ಮೂರಂತಸ ಮನಿ ಒಳಗ ನರನ ಮೂರಂತಸ ಮನಿ ಒಳಗ ಯಾರ್ಯಾರು ಸುಳ್ಳವಿಲ್ಲ. ನಾರಿ ನಾವ ಬೌಳು, ಪ್ರಿಯ ನಾವ ಬೌಳು, ಇರುವುದು ದಿವಸಲ್ಲ. ಪ್ರಾಣನಾದ ನಾನು ಇಲ್ಲೇ, ಜೀವನದ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ ಜೀವಿಸಲೇ?
ನಾನು ಇಲ್ಲೇ ಜೀವನಾದ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ ಜೀವಿಸಲೇ?
ಹೋಗಬ್ಯಾಡೆಯ ಪರಣ ದಿನಮಾನ ನಾಜುಕಾಯ್,
ಹೋಗಬೇಡಿ ದಿನಮಾನೆ ನಾಜುಕಾಯ್.
ಹೋಗಬ್ಯಾಡೆಯ ಪರಣ ದಿನಮಾನ ನಾಜುಕಾಯ್.
ಹೋಗಬೇಡಿಯ ದಿನಮಾನೆ ನಾಜುಕಾಯ್.
ಪ್ರಾಣನಾದ ನಾನು ಇಲ್ಲೇ, ಜೀವನದ ನಾನು ಇಲ್ಲೇ, ನಾನು ಇಲ್ಲೇ.
ಪ್ರಾಣನಾಥ ನಾನು ಇಲ್ಲೇ, ಜೀವನಾಥ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ ಜೀವಿಸಲೇ?
ಇರಪತಿ ಬಸವಂತ ಕೇಳುವುದಿಲ್ಲ ನನ್ನ ಮಾತ,
ಹೌದು ಹೌದು,
ಇರಪತಿ ಬಸವಂತ ಕೇಳುವುದಿಲ್ಲ ನನ್ನ ಮಾತ.
ಪಕ್ಷಿ ಬಸವಂತ ಕೆಳಗುಳ್ಳು ಎಲ್ಲೇ ಮಾತಾ.
ಪ್ರಾಣನಾಥ ನಾನು ಇಲ್ಲೇ, ಜೀವನದ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ ಜೀವಿಸಲೇ?
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ನಾಥ ಆ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ ಜೀವಿಸಲೆ? ಹಾ.
ಏನೇ ಪ್ರಿಯಾ, ನೀವು ವ್ಯಾಪಾರಕ್ಕೆ ಹೋಗ್ಬೇಕಾದ್ರೆ ನಮ್ಮ ಮನೆಯಲ್ಲಿ ಪ್ರಿಯಾ ಎಲ್ಲಷ್ಟು ಏನನ್ನು ಕಡಿಮೆ ಇಲ್ಲ, ಬೆಳ್ಳಿ ಬಂಗಾರ ಕಡಿಮೆ ಇಲ್ಲ, ರೊಕ್ಕ ರೂಪಾಯಿಗೆ ಕಡಿಮೆ ಇಲ್ಲ.
ಹ.
ಹೀಗಾಗಿ ಪ್ರಿಯಾ ನೀವಾದ್ರೆ ವ್ಯಾಪಾರಕ್ಕೆ ಹೋಗ್ಬಾರ್ದಾಯ್ತು ನೋಡ್ರಿ.
ಏನು ಗಂಗಾ, ಕುಂತು ಉಂಡ್ರು ಕುಡುಕಿ ಹೊಲ್ಲ ಸಲದು, ನಿಂತ ನೀರು ಕುಡಿದ್ರು ಹೊಳೆ ಹಳ್ಳಗಳು ಸಲದು ಗಂಗಾ.
ಹೌದ್ರಿ. ಹೌದ್ರಿ.
ವ್ಯಾಪಾರ ಮಾಡವ ವ್ಯಾಪಾರ ಮಾಡ್ಬೇಕು, ಗರಣಿ ಮನೆಗೆ ಹೋಗೋ ಗರಣಿ ಮನೆಗೆ ಹೋಗ್ಬೇಕು, ಹೊಲ ಮನೆ ಕೆಲಸ ಮಾಡೋ ಹೊಲ ಮನೆ ಕೆಲಸ ಮಾಡ್ಬೇಕು ಗಂಗಾ.
ಹಾ ಹಾ. ಹೌದ್ರಿ. ಹೌದ್ರಿ.
ನಾನಾರ ವ್ಯಾಪಾರಕ್ಕೆ ಹೋಗ್ತೀನಿ, ಬೇಗನೆ ಅಪ್ಪಣೆ ಕೊಡುವಂತಳಗು.
ಏನೇ ಪ್ರಿಯಾ, ನಾನು ಎಷ್ಟು ಹೇಳಿದ್ರು ನೀವು ನನ್ನ ಮಾತನ್ನು ಕೇಳುವುದಿಲ್ಲ.
ಹ, ಹೌದು.
ಪ್ರಿಯ ವ್ಯಾಪಾರಕ್ಕೆ ಹೋಗ್ಲೇಬೇಕು ಅಂದ್ರಲ್ಲ ಪ್ರಿಯ, ಹೇಳ್ತೇನೆ ಕೇಳ್ರಿ.
ಹ, ಅದ್ ಹೇಳಿದ್ದು ಹೇಳುವಂತಳ ಗಂಗಾ.
ಪ್ರಿಯ ಕೇಳ್ರಿ. ಹಾ, ಮೂರಂತಸ ಮನಿ ಒಳಗ ನರನ ಮೂರಂತಸ ಮನಿ ಒಳಗ ಯಾರ್ಯಾರು ಸುಳ್ಳವಿಲ್ಲ. ನಾರಿ ನಾವ ಬೌಳು ಪ್ರಿಯ ನಾವ ಬೌಳು ಇರುವುದು ದಿವಸಲ್ಲ.
ನರನ
ಅದ್ ಹೇಳಿದ್ದು ಹೇಳುವಂತಳ ಗಂಗಾ.
ಆ ನಾರಿ ನಾವ ಬವಳು ಪ್ರಿಯ ನಾವ ಬವಳು ಇರುವುದು ಸರಿ ನಾಲಾಯ್ ಹಾನಾಯ್.
ಆ ನಾರಿ ನಾವ ಬೌಳು ಪ್ರಿಯ ನಾವ ಬೌಳು ಇರುವುದು ದಿವಸಲ್ಲ.
ಆ ನಾರಿ ನಾವ ಬವಳು ಪ್ರಿಯ ನಾವ ಬವಳು ಇರುವುದು ಸರಿ ನಾಲಾಯ್ ಹಾನಾ.
ಆ ಒಂದು ಹಡದಿಲ್ಲೋ ಪ್ರಿಯ ಒಂದು ಹಡದಿಲ್ಲೋ ಪ್ರಿಯ, ನೊಂದಿಲ್ಲೋ ಎನ್ನ ದೇಹ, ಬಂದಿರುವುದು ಎಲೆ ಒಗರ, ಎಲೆಯೇ ಮಾವಿನ ಚಿಗರ, ಹರಿಯದ ಬಾರ.
ನರಣ
ಅದೇನಿದ್ದು ಹೇಳುವಂತಳ ಗಂಗಾ,
ಬಂದಿರುವುದ ಎಲೆ ಒಗರ ಎಳೆಯ ಮಾವಿನ ಚಿಗರ ಹರಿಯದ ಬಾರ
ಆ ಬಂದಿರುವುದು ಎಲೆ ಒಗರ, ಎಲೆ ಮಾವಿನ ಚಿಗರ, ಹರಿಯದ ಬಾರ.
ಹಾನಾಯ್. ಆ ಬಂದಿರುವುದ ಎಲೆ ಒಗರ ಎಳೆಯ ಮಾವಿನ ಚಿಗರ ಹರಿಯದ ಬಾರ
ಆ ಇರ ಪಕ್ಷಿ ಬಸವಂತ ನರಣ ಇರ್ಪಕ್ಷಿ ಬಸವಂತ ಮಾತಾ ಅವರೆಲ್ಲ ಇಲ್ಲೇ ಇರಲಿ, ಅವರಿಬ್ಬರು ಇಲ್ಲೇ ಇರಲಿ, ನಾನು
ಹಾನಾಯ್. ನರಣ
ಅದೇನಿದ್ದು ಹೇಳುವಂತಳ ಗಂಗಾ,
ಅವರಿಬ್ಬರ ಇಲ್ಲೇ ಇರಲಿ, ಅವರೆಲ್ಲ ಇಲ್ಲೇ ಇರಲಿ, ಪ್ರಿಯಾ ಬರತಿನೋ ಹಿಂಬಾಲಾಯ್ ಹಾನಾಯ್.
ಅವರೆಲ್ಲ ಇಲ್ಲೇ ಇರಲಿ, ಅವರಿಬ್ಬರು ಮಣಿಯಾಗಿರಲಿ, ಪ್ರಿಯ ಬರತೇನೋ ಹಿಂಬಾಲ.
ಆ ಅವರಿಬ್ಬರಿಲ್ಲೇ
ಪ್ರಿಯ ಕೇಳುವಂತರಾಗ್ರಿ.
ಅದೇನಿದ್ದು ಹೇಳುವಂತಳ ಗಂಗಾ.
ಇರಲಿ, ಅವರೆಲ್ಲ ಇಲ್ಲೇ ಇರಲಿ, ಕಾಂತ ಬರತಿನೋ ಹಿಂಬಾಲಾಯ್ ಹಾನಾ ಹಾ.
ಏನು ಪ್ರಿಯಾ, ಇನ್ನು ಮುಂದೆ ನೀವು ವ್ಯಾಪಾರಕ್ಕೆ ಹೋಗ್ಬೇಕಾದ್ರೆ ನಿಮ್ಮ ತಮ್ಮಗಳನ್ನು ಕರೆಸಿ ಅವ್ರಿಗಾದ್ರೆ ಬುದ್ಧಿ ರೀತಿ ಹೇಳಿ ಪ್ರಿಯಾ, ನೀವಾದ್ರೆ ವ್ಯಾಪಾರಕ್ಕಾದ್ರೆ ಹೋಗ್ಬೇಕಾಯ್ತು ನೋಡ್ರಿ.
ಆಗ್ಲಿ ಹಂಗ ನೀನು ಹೇಳಿದಂತೆ ನಮ್ಮ ತಮ್ಮ ಇರ್ಪಕ್ಷಿ ಬಸವಂತನ ಕರೆಸಿ ಅವ್ರಿಗೆ ಯಾರು ಬುದ್ಧಿ ರೀತಿ ಹೇಳಿ ನಾನಾರು ವ್ಯಾಪಾರಕ್ಕೆ ಹೋಗ್ತೀನಿ.
ಹಾ. ಹಾ. ಹಾ.
ಏನೋ ತಮ್ಮ ಇರ್ಪಕ್ಷಿ ಬಸವಂತರ ಇತ್ತ ಕಡೆ ಬರುವಂತರ ರೀ.
ಏನೋ ಅಣ್ಣ, ನಮ್ಮನ್ನ ಕರ್ಸಿದ ಚಂದವಾಗಿ ಹೇಳುವಂತ ನಾವು.
ಏನೋ ತಮ್ಮ ಕೊಡ್ರೆ ಹೇಳ್ತಾರೆ ಕೇಳುವಂತರ ರೀ.
ಏನೋ ಅಣ್ಣ, ಹೇಳ್ತೇನೆ ಕೇಳುವಂತ ನಾವು.
ಅದೇನಿದ್ದು ಹೇಳುವಂತರ ತಮ್ಮಗಡ್ರೆ. ಪರಕ ಹೋಗುವೆ ಈ ಹೊತ್ತ.
ಈರಪಾಕ್ಷಿ ಬಸವಂತ ಕೇಳರಿ ಮಾತಾ, ಕೇಳರಿ ಮಾತಾ, ಯಾ ಪರಕ ಯಾ ಪರಕ ಹೋಗ್ತೀನ ಇವತ್ತಾಯ್.
ಏನು ತಮ್ಮಗಡ್ರ ಹೇಳ್ತಾರೆ ಕೇಳುವಂತರ ರೀ. ಮೂರು ಮಂದಿ ಆ ಮೂರು ಮಂದಿ ಅಣ್ಣ ತಮ್ಮರ.
ನಾಕೋತ ನಾಕೋತ ಗಂಗಾಗ ಗಂಗಾಗ ಬುದ್ಧಿ ಹೇಳಿಕೋತ.
ಏನು ತಮ್ಮಗಡ್ರ ಹೇಳ್ತಾರೆ ಕೇಳುವಂತಾರ ರೀ. ಆ ಮೂರು ಮಂದಿ ಅಣ್ಣ ಅಂತ
ಮೂರು ಮಂದಿ ಇರ್ಬೇಕು ನಾಕೋತ ನಾಕೋತ ಗಂಗಾಗ ಗಂಗಾಗ ಬುದ್ಧಿ ಹೇಳಿಕೋತ.
ಏನು ತಮ್ಮಗಡ್ರ ಹೇಳ್ತಾರೆ ಕೇಳುವಂತಾರ ರೀ. ಈಗಿನ ಮಂದಿ ಹಿಂಗ ಈರತ ಹೊಲಕ್ಕ ಹೋಗಿ ಬರತ ಏನಾರ ಮಾಡ್ಯಾರ ಗಾದ ಮಾಡ್ಯಾರ ಗಾದ ವ್ಯಾಪಾರಕ್ಕ ವ್ಯಾಪಾರಕ್ಕ ಹೋಗುವೆ ಈ ಹೊತ್ತ. ಏನು ತಮ್ಮಗಡ್ರ ಹೇಳ್ತಾರೆ ಕೇಳುವಂತಾರ ರೀ.
ವೀರಪಾಕ್ಷಿ ಬಸವಂತ ಕೇಳರಿ ಮಾತಾ, ಕೇಳರಿ ಮಾತಾ, ಯಾ ಪರಕ ಯಾ ಪರಕ ಹೋಗ್ತೀನ ಇವತ್ತ.
ಈಗಿನ ಮಂದಿ ಹಿಂಗ ಈರತ ಹೊಲಕ್ಕ ಹೋಗಿ ಬರತ ಏನಾರ ಮಾಡ್ಯಾರ ಗಾದ ಮಾಡ್ಯಾರ ಗಾದ ವ್ಯಾಪಾರಕ್ಕ ವ್ಯಾಪಾರಕ್ಕ ಹೋಗುವೆ ಈ ಹೊತ್ತ. ಏನು ತಮ್ಮ.
ವೀರಪಾಕ್ಷಿ
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಪರಕ ಹೋಗ್ತೀನ
ಏನು ತಮ್ಮಗೌಡ್ರ, ಬಳ್ಳಾರಿಂದ ಒಂದು ಪತ್ರ ಬಂದತಿ.
ಹಾ. ಅಣ್ಣ ಪತ್ರ ಏನಂತ ಬಂದಿರೋದು ಚಂದವಾಗಿ ಓದಿ ಹೇಳುವಂತವನಾಗು.
ಏನು ತಮ್ಮಗೌಡ್ರ?
ಹಾ.
ಏನು ಅಣ್ಣ, ಹೇಳ್ತೇನೆ ಕೇಳುವಂತ ನಾವು.
ಅಪ್ಪ ಅವೇನ್ ಮಾಡ್ಯಾನ ಗಪ್ಪನ?
ಹಲೋ, ಏನಿದಾರಲ್ಲ ಎಲ್ಲಾರು ಎಲ್ಲಾರು ಹೆಣ್ಣು ಮಕ್ಕಳ, ಗಂಡು ಮಕ್ಕಳು ಯಾರು ಇಲ್ಲಿ ಇದ್ರೊಳಗ ಎಲ್ಲ ಹೆಣ್ಣು ಮಕ್ಕಳದಾರು. ಆದ್ರೆ ಏನಾರ ತಪ್ಪ ತಡ ಆದರೆ ನಿಮ್ಮ ಹೊಟ್ಟಿಲೆ ಹುಟ್ಟಿದ ಮಕ್ಕಳಂತ ಹೇಳಿ ನೀವು ಉಡಿಯಾಗ ಹಾಕೋಬೇಕಂತೂ ನಿಮ್ಮ ಕೈ ಮುಗಿದು ಬೇಡಿಕೋತೀನಿ.
ಅಣ್ಣ ಕೇಳೋ ಎನ್ನ ಮಾತ.
ಕೇಳು ಎನ್ನ ಮಾತ.
ತಾಯ ಪರ್ಕ ಹೋಗಬೇಡಪ್ಪ ಈಗ, ಯಾ ಪರ್ಕ ಹೋಗಬೇಡಪ್ಪ ಈಗ, ಕೆಟ್ಟ ದಿನ ಬಂದವನ. ಅಣ್ಣ ಕೇಳ ಎನ್ನ ಮಾತ, ಯಾ ಪರ್ಕ ಹೋಗಬೇಡಪ್ಪ ನೀನ, ಯಾ ಪರ್ಕ ಹೋಗಬೇಡಪ್ಪ ನೀನ, ಕೆಟ್ಟ ದಿನ ಬಂದವ ನಾಜೂಕ.
ಅಣ್ಣ ಕೇಳೋ ಎನ್ನ ಮಾತ,
ಯಾ ಪರ್ಕ ಹೋಗಬೇಡಪ್ಪ ನೀನ, ಯಾ ಪರ್ಕ ಹೋಗಬೇಡಪ್ಪ ನೀನ.
ಹೋಗಬೇಡ ಯಾಪರ್ಕ ಹೋಗಬೇಡ, ಕೆಟ್ಟ ದಿನ ಬಂದವೋ ನಾದೂಕ.
ಅಣ್ಣ ಕೇಳೋ ಎನ್ನ ಮಾತ, ಯಾ ಪರ್ಕ ಹೋಗಬೇಡಪ್ಪ ನೀನ, ಯಾ ಪರ್ಕ ಹೋಗಬೇಡಪ್ಪ ನೀನ, ಕೆಟ್ಟ ದಿನ ಬಂದವ ನಾಜೂಕ.
ಹೋಗುದು
ದೂರ ದೇಶ ಬರುವುದು ಬಾಳ ದಿವಸ, ಬರುವುದು ಬಾಳ ದಿವಸ, ಕೆಟ್ಟ ದಿನ ಬಂದವನ. ಹೋಗುದು ದೂರ ದೇಶ, ಬರುವುದು ಬಾಳ ದಿವಸ, ಬರುವುದು ಬಾಳ ದಿವಸ, ಕೆಟ್ಟ ದಿನ ಬಂದವ ನಾಜೂಕ. ಹೋಗುದು ದೂರ ದೇಶ, ಬರುವುದು ಬಾಳ ದಿವಸ, ಬರುವುದು ಬಾಳ ದಿವಸ, ಕೆಟ್ಟ ದಿನ.
ಬಂದವೋ ನಾದೂಕ.
ಆ ಹೋಗುದು ದೂರ ದೇಶ, ಬರುವುದು ಬಾಳ ದಿವಸ, ಬರುವುದು ಬಾಳ ದಿವಸ, ಕೆಟ್ಟ ದಿನ ಬಂದವ ನಾಜೂಕ.
ಏನು ಅಣ್ಣ, ಪತ್ರದಲ್ಲಿ ಏನೇನು ಇರುವುದು?
ಏನು ತಮ್ಮಗೌಡ್ರ, ಬಳ್ಳಾರಿಂದ ಒಂದು ಪತ್ರ ಬಂದೈತಿ.
ಹಾ, ಅದೇನಂತ ಬಂದಿರುವುದು?
ಏನೋ ತಮ್ಮಗೌಡ್ರ, ಬಂದ್ರೆ ಹತ್ತು ಸಾವಿರ ರೂಪಾಯಿ ಲಾಭ, ಬಾರದಿದ್ರ ಹತ್ತು ಸಾವಿರ ಲುಕ್ಸಾನ್ ಅಂತ ಆ ಮರಿಯಂ ಸಾವುಕಾರ ಪತ್ರವನ್ನು ಕಳುಹಿದ್ದಾನೆ ತಮ್ಮಗೌಡ್ರ.
ಹಾ ಹಾ,
ನಾನಾರು ವ್ಯಾಪಾರಕ್ಕೆ ಹೋಗ್ತೀನಿ, ಬೇಗನೆ ಅಪ್ಪಣೆ ಕೊಡುವಂತರ ರೀ.
ಏನ ಅಣ್ಣ, ನಮ್ಮ ಮನೆಯೊಳಗೆ ಏನು ಕಡಿಮೆ ಐತಿ?
ಹಾ,
ಬೆಳ್ಳಿ ಬಂಗಾರದಿಂದ ಹಾಲು ಹೈನೊಳಗ ದೇವ್ರ ಆಸ್ತಿ ರಗಡ್ ಕೊಟ್ಟಿದ್ದಾನು ಅಣ್ಣ. ಮೂರು ಮಂದಿ ಕುಂತು ಊಟ ಮಾಡುಂತವ ಅಣ್ಣ.
ಏನೋ ತಮ್ಮಗೌಡ್ರ, ಕುಂತ ಉಂಡ್ರು ಕುಣಿಕಿ ಹೊಣ್ಣ ಸಾಲದು, ನಿಂತ ನೀರು ಕುಡಿದ್ರು ಹೊಳೆ ಹಳ್ಳಗಳದು ಸಾಲದು. ತಮ್ಮಗೌಡ್ರ, ವ್ಯಾಪಾರ ಮಾಡೋ ವ್ಯಾಪಾರ ಮಾಡ್ಬೇಕು, ಗರಡಿ ಮನೆಗೆ ಹೋಗೋ ಗರಡಿ ಮನೆಗೆ ಹೋಗ್ಬೇಕು, ಹೊಲ ಮನೆ ಕೆಲಸ ಮಾಡೋ ಹೊಲ ಮನೆ ಕೆಲಸ ಮಾಡ್ಬೇಕು ತಮ್ಮಗೌಡ್ರ. ನಾನಾರ ವ್ಯಾಪಾರಕ್ಕೆ ಹೋಗ್ತೀನಿ, ಬೇಗನೆ ಅಪ್ಪಣೆ ಕೊಡುವಂತರ ರೀ.
ಏನು ಅಣ್ಣ? ಹದಿನಾರು ಏನು ಅಣ್ಣ, ನೂರ ನೂರ ಎಕರೆ ಜಮೀನು ಇರಾಕಾಗ್ಲೇ ನಿನಗಾದ್ರೆ ಅಪ್ಪರಕ್ಕೆ ಹೋಗೋದು ಯಾಕೆ ಬೇಕಪ್ಪ?
ತಮ್ಮಗೌಡ್ರ, ಹೇಳಿನಲ್ಲ ನಾನು, ನಾನಾರ ವ್ಯಾಪಾರಕ್ಕೆ ಹೋಗ್ತೀನಿ, ಬೇಗನೆ ಅಪ್ಪಣೆ ಕೊಡುವಂತರ ರೀ.
ಹಾ, ತಗೋ. ಏನ ಅಣ್ಣ, ಹೋಗುದು ಹೋತಿ ಕರೆ, ಹೊಸವಾಗಿ ಗಂಗಾ ಬಂದಾಳು, ಅವಳಿಗೆ ಕರೆದ ಬುದ್ಧಿ ರೀತಿ ಹೇಳಿ ನೀನಾದ್ರೂ ಹೋಗ್ಬೇಕಾಗ್ತೈತಿ ನೋಡು.
ಆಗಲಿ ತಮ್ಮಗೌಡ್ರ, ನನ್ನ ಪ್ರೀತಿ ಮಾಡದ ಬುದ್ಧಿ ರೀತಿಯನ್ನು ಹೇಳಿ ನಾನಾರು ವ್ಯಾಪಾರಕ್ಕೆ ಹೋಗ್ತೀನಿ.
ಹಾ ಅಣ್ಣ, ನೀ ಯಾರು ಹೋಗ್ತೇನ?
ಹೌದು ತಮ್ಮಗೌಡ್ರೆ, ನಿಮಗ
ಅಣ್ಣ ಹೋಗಿ ಬರುವಾಗ ನಮಗಾದ್ರೆ ಏನ್ ತರ್ತಿ?
ಏನೋ ತಮ್ಮಗೌಡ್ರ, ನಿಮಗಾರು ಏನ್ ಬೇಕು ಹೇಳ್ರಿ, ಅದನ್ನಾರು ತರುತ್ತೇನೆ.
ಆ ಅಣ್ಣ, ಬರು ಕಾರ್ಕ ನಾಲ್ಕ ಕುತನಿ ಚಡ್ಡಿ ತೊಂಬ.
ಹಾ ಹಾ,
ನಾನಾರು ಕುಸ್ತಿ ಹಿಡಿಯಾಕ ದಿಲ್ಲಿ ಸತ್ಪಾಲ್ ಕೂಡ ಹೊಂಟಿದನು.
ಹೌದು,
ನಾ ಕುಸ್ತಿ ಚಡ್ಡಿ ತೊಂಬ.
ಹಾ,
ಅಣ್ಣ, ತಮ್ಮಾಗ ಏನ್ ಬೇಕು ಕೇಳ ಅವಂಗ.
ಏನೋ ತಮ್ಮ, ನಿನಗಾರು ಏನ್ ಬೇಕು ಹೇಳೋದನ್ನಾರು ತರುತ್ತೇನೆ.
ಏನು ಅಣ್ಣ, ನನ್ನ ಎತ್ತಿಗೆ ಎರಡು ಜೋಲ, ಕಡ್ಡಿ ಪಟಕ, ಗೋಡಂಬಿ ಪಟಕ ನನಗ ತರಬೇಕಾಗಿತ್ತು ನೋಡಪ್ಪ ಅಣ್ಣ.
ಹಾ ಹಾ ಹಾ, ಆಗ್ಲಿ ತಮ್ಮ, ಮತ್ತೇನು ಬೇಕಾದ್ರೆ ಹೇಳ, ಅದನ್ನಾರು ತರುತ್ತೇನೆ.
ಏನು ಅಣ್ಣ, ನೀ ಹೋಗೋದು ಹೋಗ್ತಿ ಆ ಗಂಗಾವಕಾಗ ಕರೆಯ ಕಳಿಸಿ ನೀನಾದ್ರ ಬುದ್ಧಿ ರೀತಿ ಹೇಳಿ ನೀನಾದ್ರ ವ್ಯಾಪಾರಕ್ಕೆ ಹೋಗ್ಲೇಬೇಕು ನೋಡಪ್ಪ.
ಹಾ, ಆಗ್ಲಿ ತಮ್ಮಗೌಡ್ರೆ, ನನ್ನ ಪ್ರೀತಿ ಗಂಗಾಗ ಬುದ್ಧಿ ರೀತಿని ಹೇಳಿ ನಾನಾರು ವ್ಯಾಪಾರಕ್ಕೆ ಹೋಗ್ತೀನಿ.
ಏನು ಅಣ್ಣ, ಹೋಗಿ ಬರುವಂತ ನಾವು.
ಹಾ, ಹೋಗಿ ಬರುತ್ತೇನೆ ತಮ್ಮಗೌಡ್ರೆ, ನಮಸ್ಕಾರ
ಅಣ್ಣ ಹೋಗಿ ಬರುವಂತ ಅಣ್ಣ.
ನಮಸ್ಕಾರ.
ನಮಸ್ಕಾರ, ಹೋಗಿ ಬರುತ್ತೇನೆ. ಏನು ಗಂಗಾ ಇತ್ತ ಕಡೆ ಬರುವಂತಳಗು ಬುದ್ಧಿ ರೀತಿಯನ್ನು ಹೇಳಿನಿ.
ಹೌದ್ರಿ.
ಹೌದು ಗಂಗಾ.
ಏನೇ ಪ್ರಿಯಾ, ಇನ್ನು ಮುಂದೆ ನೀವು ವ್ಯಾಪಾರಕ್ಕೆ ಹೋಗ್ಬೇಕಾದ್ರೆ ನನ್ನ ಜೋಡಿಯೊಂದು ಸೋಪ್ತ್ಯಾಳನ್ನ ಇಟ್ಟು ಪ್ರಿಯಾ ನಿಮ್ಮ ಜೋಡಿಯೊಂದು ಸೋಪ್ತ್ಯಾಳ ಮನುಷ್ಯನ ಕರ್ಕೊಂಡಾರು ಹೋಗ್ಬೇಕಾಯ್ತು ನೋಡ್ರಿ.
ಹಾ ಹಾ, ಆಗ್ಲಿ ಗಂಗಾ, ನೀನು ಹೇಳಿದಂತೆ ಆ ಸಂಧಿಮಣಿ ಪರಮಣ ಕರ್ಕೊಂಡ್ ಬಂದ ಅವಳಿಗೆ ಬುದ್ಧಿ ರೀತಿಯನ್ನು ಹೇಳಿ ನಾನಾರು ವ್ಯಾಪಾರಕ್ಕೆ ಹೋಗ್ತೀನಿ.
ಹಾ ಪ್ರಿಯ, ಹಾಗೆ ಮಾಡ್ರಿ.
ಆಗ್ಲಿ ಗಂಗಾ. ಪರಮಾಯಿ ಪರಮಾಯಿ,
ಆ ಹೊರಗ್ ಬಂದಾರ ಯಾರ? ಅಯ್ಯಪ್ಪ ನನ್ನ ಮಗನ.
ಅಲ್ಲಮ್ಮ, ಹೊರಗಾದ್ರೂ ಬಂದು ನೋಡು, ಲಗ್ಳ್ಯಾರ ಇರಣಿದ್ದೀನಿ.
ಆಹಾ. ಅಯ್ಯಪ್ಪ, ನನ್ನ ಕಡೆ ಏನ್ ಕೆಲಸ ಅಯ್ಯಪ್ಪ?
ಅಲ್ಲಮ್ಮ, ಕೆಲಸ ಇದ್ರಲ್ಲ ಬರುದು.
ಆಹಾ. ಹೌದೇನ ನನ್ನ ಮಗನ? ಹಾಗಾದ್ರೆ ಹೇಳ್ತಾರೆ ಕೇಳಪ್ಪ.
ಅದೇನಿದ್ದು ಹೇಳುವಂತಳಗಮ್ಮ.
ಆಹಾ. ಆ ಯಾಕೋ ನನ್ನ ಮಗನ ಏರ್ಯಾ ಕರೆಯ ಕಲಸಿದೋ ನನ್ನೆ, ಯಾಕೋ ನನ್ನ ಮಗನ ಏರ್ಯಾ ಕರಿಯ ಕಲಸಿದೋ ನನ್ನೆ, ನನ್ನ ಕರಸಿದಿ ಕೆಲಸೇನಾ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಯಾಕೋ ನನ್ನ ಮಗನ ಹಿರಿಯ ಕರಿಯ ಕಳಸಿದ್ಯೋ ನನ್ನ, ನನ್ಯಾಕ ಕರಸಿದಿ ಕೆಲಸೇನಾ.
ಯಾಕೋ ನನ್ನ ಮಗನ ಏರ್ಯಾ ಕರಿಯ ಕಲಸಿದೋ ನನ್ನೆ, ಯಾಕೋ ನನ್ನ ಮಗನ ಏರ್ಯಾ ಕರಿಯ ಕಲಸಿದೋ ನನ್ನೆ, ನನ್ನ ಕಡೆ ನಿನ್ನೆ ಕೆಲಸೇನಾ.
ಯಾಕೋ ನನ್ನ
ಮುದುಕ
ಅದೇನಿದ್ದು ಹೇಳುವಂತಳಗಮ್ಮ.
ಮಗನ ಹಿರಿಯ ನನ್ಯಾಕ ಕರಸಿದ್ಯೋ, ಯಾಕೋ ನನ್ನ ಮಗನ ಹಿರಿಯ ಕನ್ಯಾಕ ಕರಸಿದ್ಯೋ, ನನ್ಯಾಕ ಕರಸಿದಿ ಕೆಲಸೇನಾ.
ಮಣಿಯಾಗೆ ಮುದಕತಿ ಬಾಳನ ಬ್ಯಾರಿಕೇತಿ, ಮಣಿಯಾಗೆ ಮುದಕತಿ ಬಾಳನ ಬ್ಯಾರಿಕೇತಿ, ನನ್ನ ಕಡೆ ಕೆಲಸೇನಾ. ಮುದುಕ ಕೇಳು.
ಮನಿಯಾಗ ಮೋದಕೈತಿ ಬಾಳನ ಪೇರಿಕೈತಿ, ಮನಿಯಾಗ ಮೋದಕೈತಿ ಹೋದರ ಹುಡುಕ್ಯಾಡತೈತಿ, ನನ್ಯಾಕ ಕರಸಿದಿ ಕೆಲಸೇನಾ.
ಅದೇನಿದ್ದು ಹೇಳುವಂತಳಗಮ್ಮ.
ಮಣಿಯಾಗೆ ಮುದಕತೆ ಹೋದರೆ ಹುಡುಕಡತತೆ, ಮಣಿಯಾಗೆ ಮುದಕತೆ ಹೋದರೆ ಹುಡುಕಡತತೆ, ನನ್ನ ಕಡೆ ನಿನ್ನ ಕೆಲಸೇನಾ. ಮುದುಕ
ಮನಿಯಾಗ ಮೋದಕೈತಿ ಹೋದರ ಹುಡುಕ್ಯಾಡತೈತಿ, ಮನಿಯಾಗ ಮೋದಕೈತಿ ಹೋದರ ಹುಡುಕ್ಯಾಡತೈತಿ, ನನ್ಯಾಕ ಕರಸಿದಿ ದಗದೇನಾ.
ಅದೇನಿದ್ದು ಹೇಳುವಂತಳಗಮ್ಮ.
ಯಪ್ಪ ನನ್ನ ಮಗನ, ಈ ಸಭೆದೊಳಗ ನನ್ನ ಹತ್ರ ಕರ್ಸಿದ ಕಾರಣ ಏನ ಯಪ್ಪ?
ಅಲ್ಲಮ್ಮ, ನೀನು ದಿನಾಲ ಎದಕ್ಕೆ ಹೋಗಿ ಹೇಳು?
ಹಾ ಹಾ ನಾನಾ ಯಪ್ಪ?
ಹೌದು.
ನೋಡಪ್ಪ, ನಾ ನೋಡಿದ್ರ ಅರ್ಪ ಗಿರ್ಪ ಕಾಳಿಗೆ ದಿನ ಹೊತ್ತೇರು ಹೊತ್ತು ಮಣಗಿರ ಮಂದಿದ ಕುಟ್ಟನ ಬೀಸಾನ ಯಪ್ಪ, ನಾನಾದ್ರೂ ಹೋಗ್ತೇನು ನನ್ನ ಮಗನ.
ಅಲ್ಲ ಪರಮ, ಅವರು ಪಗಾರ ಏನ್ ಕೊಡ್ತಾರ ನಿನಗ?
ಹಾ ಹಾ ಅವ್ರ ಯಪ್ಪ ಯಾರು ಕೊಡಾರ ಐದು ರೂಪಾಯಿ ಕೊಡ್ತಾರ, ಯಾರು ಕೊಡಾರ ಹತ್ತು ರೂಪಾಯಿ ಕೊಡ್ತಾರ ನನ್ನ ಮಗನ, ಯಾರು ಕೊಡಾರ ಐವತ್ತು ಕೊಡ್ತಾರೋ, ಯಾರು ಕೊಡಾರ ನೂರು ಕೊಡ್ತಾರಪ್ಪ.
ಹಾ ಹಾ ಅಲ್ಲ ಪರಮ, ನೀನು ನನಗ ಹಂಗ ಸೊಬ್ತಿ ಇದ್ರ ವರ್ಷಕ್ಕೆ ಎರಡು ಚೀಲ ಜೋಳ, ಎರಡು ಚೀಲ ಗೋಧಿ, ಅಮ್ಮ ಮುಂದ ಒಂದು ಚೀಲ ಅಕ್ಕಿ ಅಂಕಾರ ಈಗ ಬರತ್ತವ.
ಹಾ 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 ಅವ್ವ ಹಾ ಒಳ್ಳೇದ. ಮುಂದ ಯಪ್ಪ ಬಾಳ ಚಲೋ ಆತ ನನ್ನ ಮಗನ.
ಅಲ್ಲ ಅಮ್ಮ, ಎರಡು ಸೀರಿ, ಎರಡು ಕುಬಸ, ಇದು ಅಂತ ನಿಮ್ ನಮ್ಮ ಮುದುಕೈತೆ ಅಂದಲ್ಲ, ಆ ಮುದುಕಿಗೆ ಎರಡು ಧೋತ್ರ, ಮತ್ತ ಇದು ಒಂದ ಅವಂಗ ಅಂಗಿ, ಗೋಡಂಬಿ ಪಟ್ಟಿಗೆ ತಗೊಂಬರ್ತಾನ.
ಹಾ ಹಾ ಕುಬುಸ. ಹಾ ಹಾ ಯಪ್ಪ ಬಾಳ ಚಲೋ ಆಯ್ತ ನನ್ನ ಮಗನ. ಹಾ ಹಾ ಹಾ
ಇಷ್ಟೆಲ್ಲ ಕೊಟ್ಟು ಮ್ಯಾಲ ಹತ್ತು ಸಾವಿರ ರೂಪಾಯಿ ಕೊಡ್ತಾನ ನನಗೆ ಹಂಗಾನ ಸೊಪ್ತಿ ಇರ್ತೀನಿ.
ಯಪ್ಪ ಇಷ್ಟೆಲ್ಲ ಕೊಟ್ರ ಗೀಚಿ ಗೆಲಾಲಣ ಯಪ್ಪ, ಬಾಳ ಮುಂದ್ ಹೋಗ್ಕ ನನ್ನ ಮಗನ.
ಹಾ ಗಿಚ್ಗಿಲ್ಲಮ್ಮ. ಹಾ
ಇಲ್ಲಪ್ಪ ಇಟ್ಟೆಲ್ಲ ಕೊಡ್ತೀನಿ ಅಂದ ಮೇಲತ್ತ ನನಗ ಇರೋದಕ್ಕೇನ್ ಹೋಗೈತ್ ನನ್ನ ಮಗನ.
ಹಾ ಹಾ
ನಾನು ನಿನ್ನ ಮಡದಿ ಗಂಗಾನ ಕೂಡ ಸೋಪ್ತಿ ಇರ್ತೀನಿ ನೋಡಿಯಪ್ಪ.
ಇರ್ತೇಲ್ಲಮ್ಮ, ಆಗ್ಲಿ ಅಮ್ಮ.
ಹಾ ಹಾ ಆದ್ರೆ ಯಪ್ಪ ಇರ್ತನ, ಆದ್ರ ಇಲ್ಲ ಅನ್ನೋದಿಲ್ಲ.
ಹಾ ಹಾ
ನೀ ಹೊಳ್ಳಿ ಬರೋದ್ರೊಳಗ ಯಪ್ಪ ಒಂದ್ರಾಗ ಎರಡ ನೋಡ.
ಏ ಪರಮ, ಹಾಗಂದ್ರೆ ಏನ?
ಆಹಾ ಅಯ್ಯಯ್ಯಪ್ಪ, ನೀ ಏನ್ ಗಾಬರಿ ಆಗ್ಬೇಡ ನನ್ನ ಮಗನ.
ಹಾ
ಆ ಒಂದ್ರಾಗ ಎರಡ್ ಅಂದ್ರ ಆಕೆ ಒಳಗಿಂದ ಮಾಡ್ಲು ನಾ ಹೊರಗಿಂದ ಮಾಡ್ತೇನೆ, ಆಕೆ ಹೊರಗಿಂದ ಮಾಡ್ಲು ನಾ ಒಳಗಿಂದ ಮಾಡ್ತೇನೆ ನನ್ನ ಮಗನ.
ಹಾ ಹಾ ಹೀಗೆ?
ಹಾ ಅದಕ್ ಹಾ ಯಪ್ಪ ಇರ್ತೇನೆ ಮಗನ, ಅವಶ್ಯವಾಗಿರ್ತೇನು, ಹೋಗಿ ಬರೋ ತನಾಗಪ್ಪ.
ಹಾ ಹಾ ಆಗ್ಲಮ್ಮ, ಇರ್ತೀಯಲ್ಲ? ಆಗ್ಲಿ ಆಗ್ಲಿ ಪರಮ.
ಯಪ್ಪ
ಹಿರಿಯನ ನಿನ್ನೆ ಹಂಗ ವಾದಿ ಮತ್ತೆ ಇರ್ತಾನ ಮಾತು ಕೊಟ್ಟ ಒಬ್ಬದಲ್ಲ ಮತ್ ನಿನ್ನ ನಿನ್ನ ಒಬ್ಬದಲ್ಲ ಗಂಡ.
ಹೌದು. ಹಾ ಹೌದೇನಾ?
ಹಾ
ಅಂದ್ರ ಮುದುಕನ ಈಗ ಕೇಳೇ ಬಿಡ್ಲಿ ಯಪ್ಪ. ಹೌದ ನನ್ನ ಮಗನ, ನೀ ಹೇಳುದು ಕರೇನ.
ಹಾ ಹೌದಲ್ಲಮ್ಮ.
ಮತ್ತ ಮುದುಕ ಹೋಗಂದ್ರ ಹೋಗ್ಬೇಕಾ, ಬ್ಯಾಡಂದ್ರ ಬಿಡ್ಬೇಕ?
ಹಾ ಅಂದ್ರೆ ಪರಮ, ನಿಮ್ ಮುದುಕನ ಕೇಳ್ತಿ ಈಗ? ಆಗ್ಲಮ್ಮ, ಮುದುಕನ ಕೇಳಿ ಬರ್ತೀಯಲ್ಲಮ್ಮ?
ಆಯ್ ಯಪ್ಪ, ನನ್ನ ಮುದುಕನ ಕೇಳ್ಕೊಂಡ್ ಮಾಡ್ಕೊಂಡ್ ಹಿಂದಾಗಡ್ಸ ನಾ ನೋಡ್ತನು.
ಹಾ ಆಗ್ಲಪ್ಪ.
ನನ್ನ ಮಗನ ನೀ ಹೋಗಿ ಬರುವಂತ ನಾನು.